ಓಂ ಸಾಯಿರಾಮ್. ಎಲ್ಲ ನಮ್ಮ ಸಾಯಿ ಭಕ್ತರಿಗೆ ಹೃದಯಪೂರ್ವಕ ನಮಸ್ಕಾರ. ನಿಮ್ಮ ಪ್ರಾರ್ಥನೆಗಳಲ್ಲಿ saibaba ಸದಾ ನಿಮ್ಮೊಂದಿಗಿರಲಿ. ಇಂದಿನ ಸಾಯಿ ಸಂದೇಶ ನಿಮ್ಮ ಮನಸ್ಸಿಗೆ ಶಾಂತಿ ಮತ್ತು ಆಶೀರ್ವಾದ ತಂದುಕೊಡಲಿ. ಮಗು, ನೀನು ಎಷ್ಟು ಬಾರಿ ಕಣ್ಣೀರಿನಿಂದ ಹಾಸಿಗೆ ಒದ್ದೆ ಮಾಡಿದ್ದೀಯೋ, ಬಾಬಾ ಅದನ್ನೆಲ್ಲ ನೋಡಿದ್ದಾರೆ. ನಿನ್ನ ಮೌನ, ನಿನ್ನ ನೋವು, ನಿನ್ನ ಅಳಿವು ಎಲ್ಲವೂ ಆ ದಿವ್ಯ ಶಕ್ತಿಗೆ ಗೊತ್ತಿದೆ ಮಗು. ಬಾಬಾ ಎಂದಿಗೂ ದೂರದಲ್ಲಿಲ್ಲ, ಅವರು ನಿನ್ನ ಹೃದಯದೊಳಗೆ ನೆಲೆಸಿದ್ದಾರೆ. ಹೆದರಬೇಡ ಮಗು. ಜೀವನದಲ್ಲಿ ಎಷ್ಟೇ ಕತ್ತಲೆಯ ಸಮಯ ಬಂದರೂ ಅದು ಶಾಶ್ವತವಲ್ಲ. ಕತ್ತಲೆಯ ಹಿಂದೆ ಬೆಳಕು ಅಡಗಿದೆ, ನೋವಿನ ಹಿಂದೆ ಆಶೀರ್ವಾದ ಅಡಗಿದೆ ಮಗು. ನೀನು ಈಗ ಅನುಭವಿಸುತ್ತಿರುವ ಕಷ್ಟಗಳು ನಿನ್ನ ಶಕ್ತಿಯನ್ನು ಪರೀಕ್ಷಿಸುವ ದಾರಿ ಮಾತ್ರ. ಬಾಬಾ ನಿನ್ನ ಕೈ ಹಿಡಿದು ಸಾಗಿಸುತ್ತಿದ್ದಾರೆ. ನಿನಗೆ ಕಾಣದ ದಾರಿಯಲ್ಲಿ ಅವರು ಬೆಳಕಿನ ದೀಪ ಹಚ್ಚಿದ್ದಾರೆ. ಬದುಕು ಕೆಲವೊಮ್ಮೆ ತುಂಬ ಕಠಿಣವಾಗುತ್ತದೆ ಮಗು. ಒಳ್ಳೆಯವರು ದೂರವಾಗುತ್ತಾರೆ, ಕನಸುಗಳು ಮುರಿದು ಬೀಳುತ್ತವೆ. ಆದರೆ ನೆನಪಿಟ್ಟುಕೋ, ಈ ಎಲ್ಲದರ ಹಿಂದೆ ಬಾಬಾ ನಿನ್ನನ್ನು ಹೊಸ ರೂಪದಲ್ಲಿ ಕಟ್ಟುತ್ತಿದ್ದಾರೆ. ನಿನ್ನ ಮನಸ್ಸನ್ನು ಶುದ್ಧಗೊಳಿಸುತ್ತಿದ್ದಾರೆ, ನಿನ್ನ ಆತ್ಮವನ್ನು ಬಲಪಡಿಸುತ್ತಿದ್ದಾರೆ. ಬಾಬಾ ಹೇಳುತ್ತಾರೆ, ನಂಬಿಕೆ ಇಡು ಮಗು, ನಿನ್ನ ಪ್ರಾರ್ಥನೆ ನನ್ನ ಕಿವಿಗೆ ತಲುಪಿದೆ. ನಾನು ನಿನ್ನನ್ನು ಬಿಟ್ಟು ಹೋಗುವುದಿಲ್ಲ. ನನ್ನ ಆಶೀರ್ವಾದ ನಿನ್ನ ಚುಕ್ಕಾಣಿಯಾಗಿ ಉಳಿಯುತ್ತದೆ. ನಿನ್ನ ಜೀವನದಲ್ಲಿ ಆಗುತ್ತಿರುವ ಪ್ರತಿಯೊಂದು ಘಟನೆಗೂ ಅರ್ಥವಿದೆ. ಕಡೆ ಸಮಯದಲ್ಲಿ ಅದು ನೋವಿನ ರೂಪದಲ್ಲಿರಬಹುದು, ಆದರೆ ಅದು ನಿನ್ನ ಒಳಗಿನ ಬೆಳಕನ್ನು ಹೊರತೆಗೆದು ತರುತ್ತದೆ. ಒಮ್ಮೆ ನೀನು ನೆನಪಿಸಿಕೊಳ್ಳು, ಎಷ್ಟು ಸಲ ನೀನು ಇದು ಸಾಧ್ಯವಿಲ್ಲ ಅಂತ ಹೇಳಿಕೊಂಡಿದ್ದರೂ ಬಾಬಾ ಅದನ್ನೇ ಸಾಧ್ಯವಾಗಿಸಿ ತೋರಿಸಿದ್ದಾರೆ. ಅದು ಅವರ ದಿವ್ಯಲೀಲೆಯ ಭಾಗ. ಮಗು, ಜೀವನದಲ್ಲಿ ತಪ್ಪುಗಳು ನಡೆದರೆ ನಿನ್ನನ್ನು ನೀನೇ ದೂಷಿಸಬೇಡ. ಬಾಬಾ ಹೇಳುತ್ತಾರೆ, ನಿನ್ನ ಹೃದಯ ಶುದ್ಧವಾಗಿದ್ದರೆ ನಾನು ನಿನ್ನ ಪಕ್ಕದಲ್ಲಿದ್ದೇನೆ. ತಪ್ಪುಗಳು ದೇವರತ್ತ ಹೋಗುವ ಪಾಠ ಮಾತ್ರ. ಒಮ್ಮೆ ನೀನು ನಿನ್ನ ಮನಸ್ಸು ಬಾಬಾ ಅವರ ಪಾದದಲ್ಲಿ ಇಟ್ಟುಬಿಟ್ಟರೆ ಅವರು ನಿನ್ನ ದುಃಖ ದುಃಖವನ್ನು ಸಂತೋಷವಾಗಿ, ಕಣ್ಣೀರನ್ನು ನಗುವಾಗಿ ಪರಿವರ್ತಿಸುತ್ತಾರೆ. ಮಗು, ಹೆದರಬೇಡ ಮಗು. ನಿನ್ನ ಹಾದಿಯಲ್ಲಿ ಎಷ್ಟು ಗಂಟುಗಳು ಇದ್ದರೂ ಬಾಬಾ ನಿನ್ನ ಕಾಳಜಿ ತೆಗೆದುಕೊಳ್ಳುತ್ತಿದ್ದಾರೆ. ನೀನು ಒಬ್ಬಳೇ ಅಥವಾ ಒಬ್ಬನೇ ಅಲ್ಲ. ಬಾಬಾ ನಿನ್ನ ಪಕ್ಕದಲ್ಲಿದ್ದಾರೆ, ನಿನ್ನ ಹಿಂದೆ ನಿಂತಿದ್ದಾರೆ, ನಿನ್ನ ಮೇಲೆ ಆಶೀರ್ವಾದ ಸುರಿಸುತ್ತಿದ್ದಾರೆ. ಎಷ್ಟೋ ಬಾರಿ ನೀನು ಕೇಳಿದ ನನ್ನ ಜೀವನ ಹೀಗೆ ಯಾಕೆ ಎಂಬ ಪ್ರಶ್ನೆಗೆ ಉತ್ತರ ಸಿಕ್ಕಿಲ್ಲವೋ, ಅದರ ಉತ್ತರ ನಿನ್ನ ಹೃದಯದೊಳಗೆ ಇದೆ. ನಿನ್ನ ಧೈರ್ಯವೇ ಆ ಉತ್ತರ. ಬಾಬಾ ನಿನ್ನ ಜೀವನದಲ್ಲಿ ಬದಲಾವಣೆ ತರಲು, ನಿನ್ನ ಆತ್ಮವನ್ನು ಪುನರಾವರ್ತನೆಗೊಳಿಸಲು ಸಿದ್ಧರಾಗಿದ್ದಾರೆ. ನಿನ್ನ ಅಳಿವು ವ್ಯರ್ಥವಲ್ಲ. ಪ್ರತಿಯೊಂದು ಕಣ್ಣೀರು ಒಂದು ಹೊಸ ಬೆಳಕಿನ ಬಿತ್ತನೆ. ನೀನು ನಂಬಿಕೆಯಿಂದ ನಡೆದುಕೊಂಡರೆ ಬಾಬಾ ನಿನ್ನ ಕೈ ಹಿಡಿದು ನಿನ್ನನ್ನು ಕಷ್ಟದ ತೀರದಿಂದ ಸಂತೋಷದ ದಡಕ್ಕೆ ಕರೆದೊಯ್ಯುತ್ತಾರೆ. ಮಗು, ಇಂದು ನಿನ್ನ ಹೃದಯದಲ್ಲಿ ಭಯ ಇದ್ದರೆ ಅದು ನಿನ್ನ ಬಲವನ್ನು ಮುಚ್ಚಿಹಾಕುತ್ತದೆ. ಆದರೆ ನೀನು ಬಾಬಾ ಅವರ ಮೇಲೆ ನಂಬಿಕೆ ಇಟ್ಟರೆ ಅವರು ನಿನ್ನ ಭಯವನ್ನು ಧೈರ್ಯವನ್ನಾಗಿ ಮಾಡುತ್ತಾರೆ. ಹೆದರಬೇಡ ಮಗು, ನಿನ್ನ ನೋವಿಗೆ ಅರ್ಥವಿದೆ. ಅದು ನಿನ್ನ ಜೀವನದಲ್ಲಿ ಹೊಸ ದಾರಿ ತೆರೆಸಲು ಬರುವ ಸೂಚನೆ ಮಾತ್ರ. ನೀನು ನಿನ್ನೊಳಗಿನ ಶಕ್ತಿ ಅರಿತುಕೊಂಡರೆ ಬಾಬಾ ನಿನ್ನ ಮೂಲಕ ಅದ್ಭುತಗಳನ್ನು ಮಾಡುತ್ತಾರೆ. ಬಾಬಾ ನಿನ್ನಿಂದ ಹೇಳಿಸುತ್ತಿದ್ದಾರೆ, ಮಗು, ನಿನ್ನ ಸಮಯ ಬರುತ್ತಿದೆ. ಈಗಿನ ನೋವು ನಾಳೆ ನಿನ್ನ ಬೆಳಕು ಆಗುತ್ತದೆ. ನಾನು ನಿನ್ನನ್ನು ಮರೆತಿಲ್ಲ, ನಿನ್ನ ಹೃದಯದಲ್ಲಿ ನಾನಿದ್ದೇನೆ. ನಂಬಿಕೆಯಿಂದ ಇರು, ಎಲ್ಲವೂ ಸರಿಯಾಗುತ್ತದೆ. ಮಗು, ನಿನ್ನ ಜೀವನ ಈಗ ಬದಲಾವಣೆ ಹಂತದಲ್ಲಿದೆ. ಬಾಬಾ ನಿನ್ನ ಕಣ್ಣೀರನ್ನು ಮುತ್ತುಗಳಾಗಿ ಪರಿವರ್ತಿಸುತ್ತಿದ್ದಾರೆ. ನಿನ್ನ ಪ್ರತಿ ಹೆಜ್ಜೆಯು ಅವರ ಆಶೀರ್ವಾದದಿಂದ ತುಂಬಿದೆ. ನಿನ್ನ ಮನಸ್ಸು ಶಾಂತವಾಗಲಿ, ನಿನ್ನ ಹೃದಯಕ್ಕೆ ನೆಮ್ಮದಿ ಬರಲಿ. ಹೆದರಬೇಡ ಮಗು, SaiBaba ನಿನ್ನ ಜೊತೆ ಇದ್ದಾರೆ. ನಿನ್ನ ಕಷ್ಟ ತಾತ್ಕಾಲಿಕ, ಆದರೆ ಬಾಬಾವರ ಪ್ರೀತಿ ಶಾಶ್ವತ. ನಿನ್ನ ಹೃದಯದಲ್ಲಿ ಬಾಬಾ ಇದ್ದಾರೆ. ನಿನ್ನ ಹಾದಿಯಲ್ಲೆಲ್ಲ ಬೆಳಕು ಇರುತ್ತದೆ. ಇಂದು ಬಾಬಾ ನಿನ್ನ ಜೀವನಕ್ಕೆ ಆಶೀರ್ವಾದ ಸುರಿಸುತ್ತಿದ್ದಾರೆ. ನಂಬಿಕೆ ಇಟ್ಟಿಕೋ ಮಗು. ಓಂ ಸಾಯಿರಾಮ್. ಈ ಸಂದೇಶ ನಿಮ್ಮ ಮನಸ್ಸಿಗೆ ಶಾಂತಿ, ಆಶೀರ್ವಾದ ಮತ್ತು ನಂಬಿಕೆ ತುಂಬಲೆಂದು ನಾನು ಹಾರೈಸುತ್ತೇನೆ. SaiBaba ಸದಾ ನಿಮ್ಮೊಂದಿಗಿದ್ದಾರೆ. ನಿಮ್ಮ ಪ್ರಾರ್ಥನೆಗಳಲ್ಲಿಯೇ ಸಾಯಿ ಕೃಪೆ ಸದಾ ಹರಿಯಲಿ. ಈ ಸಂದೇಶ ನಿಮ್ಮ ಹೃದಯಕ್ಕೆ ಸ್ಪರ್ಶಿಸಿದರೆ ದಯವಿಟ್ಟು Like ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಮನೆಯಲ್ಲೂ ಮನಸ್ಸಲ್ಲೂ ಸಾಯಿಯ ದಿವ್ಯ ಕೃಪೆ ಸದಾ ಇರಲಿ. ಸಾಯಿರಾಮ್.